ಎಲ್ಲರಿಗೂ ನಮಸ್ಕಾರ. ನಿಷ್ಠಾವಂತ ಜೊತೆಗಾರರಿಂದ ಶಕ್ತಿಯುತ ಸಹಚರರಿಗೆ ನಮ್ಮ ಚಾನಲ್ಗೆ ಮರಳಿ ಸ್ವಾಗತ. ಯಾವ ತಳಿಗಳು ಪ್ರಪಂಚದಾದ್ಯಂತ ಹೃದಯಗಳನ್ನು ಕದಿಯುತ್ತಿವೆ ಎಂಬುದನ್ನು ಕಂಡುಹಿಡಿಯಿರಿ. ನೀವು ಹೊಸ ತುಪ್ಪುಳಿನಂತಿರುವ ಸ್ನೇಹಿತನನ್ನು ಹುಡುಕುತ್ತಿರಲಿ ಅಥವಾ ನಾಯಿಗಳನ್ನು ಪ್ರೀತಿಸುತ್ತಿರಲಿ, bulldog ಬ್ರೀಡ್ ಬಗ್ಗೆ ನೀವು ತಿಳಿದುಕೊಳ್ಳಬೇಕಾದ ಎಲ್ಲವನ್ನೂ ಅನ್ವೇಷಿಸಿ. bulldog ಈ ತಳಿಗಳ ವಿಶೇಷತೆಯನ್ನು ಈ ವಿಡಿಯೋ ನಿಮಗೆ ತೋರಿಸುತ್ತದೆ. ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ಕ್ಲಿಕ್ ನನಗೆ 1 ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಮೌಲ್ಯಕ್ಕೆ ಸಮಾನವಾಗಿರುತ್ತದೆ. ನಾನು ನಿಮ್ಮ ಸಮಯವನ್ನು ವ್ಯರ್ಥ ಮಾಡದೆ ನೇರವಾಗಿ ವಿಷಯಕ್ಕೆ ಬನ್ನಿ. ತಳಿಯ ಹೆಸರು bulldog. ಎತ್ತರ 31ರಿಂದ 40 ಸೆಂಟಿಮೀಟರ್. ತೂಕ 18ರಿಂದ 23 ಕಿಲೋಗ್ರಾಂ. ಉದ್ದ 70ರಿಂದ 85 ಸೆಂಟಿಮೀಟರ್. ಬಣ್ಣಗಳು ಬಿಳಿ, ಜಿಂಕೆ, ಬ್ರಿಂಡಲ್. ಆದ್ಯತೆಯ ಆಹಾರ ಒಣ ಕಿಬ್ಬಲ್, ಆರ್ದ್ರ ಆಹಾರ. ಒಳ್ಳೆಯ ಅಭ್ಯಾಸಗಳು ಸೌಮ್ಯ, ನಿಷ್ಠಾವಂತ, ಕುಟುಂಬದೊಂದಿಗೆ ಒಳ್ಳೆಯದು. ಕೆಟ್ಟ ಅಭ್ಯಾಸಗಳು ಆರೋಗ್ಯ ಸಮಸ್ಯೆಗಳಿಗೆ ಒಳಗಾಗುವ ಹಠಮಾರಿ. bulldog ಬಗ್ಗೆ ಪ್ರಮುಖ ಮಾಹಿತಿ ಇಲ್ಲಿದೆ. ಬುಲ್ಡಾಗ್ಗಳಿಗೆ ಸಂಬಂಧಿಸಿದಂತೆ ನೀವು ಹುಡುಕುತ್ತಿರುವ ವಿವರವಾದ ಮಾಹಿತಿ ಇಲ್ಲಿದೆ. ನಾಯಿಗೆ ಗರಿಷ್ಠ ಗಮನ ಅಗತ್ಯವಿರುವ ಸಮಯ. ಬುಲ್ಡಾಗ್ಗಳು ತಮ್ಮ ನಾಯಿಮರಿಯ ಹಂತದ 8ರಿಂದ 12 ವಾರಗಳಲ್ಲಿ ಹೆಚ್ಚಿನ ಗಮನವನ್ನು ಬಯಸುತ್ತವೆ. ಬುಲ್ಡಾಗ್ಗಳು ಅತ್ಯಂತ ಪ್ರಭಾವಶಾಲಿ ಮತ್ತು ದುರ್ಬಲರಾಗದ ಬ್ರಾಕಿಸೆಫಾಲಿಕ್ ಚಪ್ಪಟೆ ಮುಖದ ಸ್ವಭಾವದಿಂದಾಗಿ ಬಿಸಿ ವಾತಾವರಣದಲ್ಲಿ ಅವುಗಳಿಗೆ ಎಚ್ಚರಿಕೆಯ ಗಮನ ಬೇಕು. ಬುಲ್ಡಾಗ್ಗಳಿಗೆ ವಯಸ್ಸಾದಂತೆ ಹೆಚ್ಚಿನ ಕಾಳಜಿ ಬೇಕಾಗಬಹುದು, ವಿಶೇಷವಾಗಿ ಜಂಟಿ ಸಮಸ್ಯೆಗಳು ಅಥವಾ ಉಸಿರಾಟದ ಸಮಸ್ಯೆಗಳು ಕಂಡುಬರಬಹುದು. ನಾಯಿಯ ಕಲಿಯುವ ಸಾಮರ್ಥ್ಯ. bulldog ಸ್ವಲ್ಪ ಹಠಮಾರಿ ಎಂದು ತಿಳಿದುಬಂದಿದೆ. ಇದು ಅವುಗಳ ತರಬೇತಿಯನ್ನು ಸ್ವಲ್ಪಮಟ್ಟಿಗೆ ಸವಾಲಾಗಿಸಬಲ್ಲದು. ಆದಾಗ್ಯೂ, ಅವುಗಳ ಬುದ್ಧಿವಂತ ತಾಳ್ಮೆ ಮತ್ತು ಸ್ಥಿರತೆಯೊಂದಿಗೆ ಆಜ್ಞೆಗಳನ್ನು ಕಲಿಯಬಹುದು. ಆರಂಭಿಕ ಸಾಮಾಜಿಕೀಕರಣ ಮತ್ತು ಧನಾತ್ಮಕ ಬಲವರ್ಧನೆಯ ತರಬೇತಿಯು ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತದೆ. ಜೀವಿತಾವಧಿ. ಬುಲ್ಡಾಗ್ಗಳು ಸಾಮಾನ್ಯವಾಗಿ 8ರಿಂದ 10 ವರ್ಷಗಳವರೆಗೆ ಬದುಕುತ್ತವೆ. ಕೆಲವರು ಸರಿಯಾದ ಆರೈಕೆ, ಆರೋಗ್ಯಕರ ಆಹಾರ ಮತ್ತು ನಿಯಮಿತ ವೆಟ್ಸ್ ಭೇಟಿಗಳೊಂದಿಗೆ ಹೆಚ್ಚು ಕಾಲ ಬದುಕಬಹುದು. ಆದರೆ bulldog ತಮ್ಮ ಜೀವಿತಾವಧಿಯ ಮೇಲೆ ಪರಿಣಾಮ ಬೀರುವ ಕೆಲವು ಆರೋಗ್ಯ ಸಮಸ್ಯೆಗಳಿಗೆ ಗುರಿಯಾಗುತ್ತದೆ. ಹವಾಮಾನ ಪರಿಸ್ಥಿತಿಗಳು. ಬುಲ್ಡಾಗ್ಗಳು ಹವಾಮಾನ ವೈಪರೀತ್ಯಕ್ಕೆ ಸೂಕ್ಷ್ಮವಾಗಿರುತ್ತವೆ. ಅವುಗಳ ಸಣ್ಣ ಮೂತಿಗಳಿಂದಾಗಿ, ವಿಶೇಷವಾಗಿ ಬಿಸಿ ಮತ್ತು ಆರ್ದ್ರ ಪರಿಸ್ಥಿತಿಗಳು. ಇದು ಅವರಿಗೆ ಉಸಿರಾಡಲು ಮತ್ತು ಅವರ ದೇಹದ ಉಷ್ಣತೆಯನ್ನು ನಿಯಂತ್ರಿಸಲು ಕಷ್ಟವಾಗುತ್ತದೆ. ಅವು ಮಧ್ಯಮ ಹವಾಮಾನದಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತವೆ ಮತ್ತು ಬಿಸಿ ವಾತಾವರಣದಲ್ಲಿ ಮನೆಯೊಳಗೆ ಇಡಬೇಕು. ಬುಲ್ಡಾಗ್ಗಳು ತೀವ್ರವಾದ ಶೀತವನ್ನು ಸಹಿಸುವುದಿಲ್ಲ. ಆದ್ದರಿಂದ ಚಳಿಗಾಲದಲ್ಲಿ ಬುಲ್ಡಾಗ್ಗಳಿಗೆ ಶೀತದಿಂದ ಹೆಚ್ಚುವರಿ ರಕ್ಷಣೆ ಬೇಕಾಗುತ್ತದೆ.
bulldog ನಾಯಿ ಮರಿ ಬೆಲೆ. bulldog ನಾಯಿ ಮರಿಗಳು ತಳಿಗಾರರನ್ನು ಅವಲಂಬಿಸಿ ಬೆಲೆಯಲ್ಲಿ ಬದಲಾಗಬಹುದು. ರಕ್ತ ಸಂಬಂಧ ಮತ್ತು ಸ್ಥಳ. ಸರಾಸರಿಯಾಗಿ bulldog 1500ರಿಂದ $4000ವರೆಗೆ bulldog ನಾಯಿ ಮರಿ ಬೆಲೆ. ಚಾಂಪಿಯನ್ಶಿಪ್ ವಂಶಾವಳಿಗಳು ಅಥವಾ ವಿಶಿಷ್ಟ ಗುರುತುಗಳೊಂದಿಗೆ ಬುಲ್ಡಾಗ್ಗಳಿಗೆ ಹೆಚ್ಚಿನ ಬೆಲೆಗಳು ಸಾಮಾನ್ಯವಾಗಿದೆ. bulldog ವಿಧಗಳು. ಇಂಗ್ಲಿಷ್ bulldog ಅತ್ಯಂತ ಸಾಮಾನ್ಯವಾದದ್ದು, ಅದರ ಸಡಿಲವಾದ ಚರ್ಮ, ಸ್ನಾಯುಗಳ ರಚನೆ ಮತ್ತು ಸುಕ್ಕುಗಟ್ಟಿದ ಮುಖಕ್ಕೆ ಹೆಸರುವಾಸಿಯಾಗಿದೆ. ಫ್ರೆಂಚ್ bulldog ಇಂಗ್ಲಿಷ್ ಬುಲ್ಡಾಗ್ಗಿಂತ ಚಿಕ್ಕದಾಗಿದೆ, ಬಾವಲಿಯಂತಹ ಕಿವಿಗಳು ಮತ್ತು ಹೆಚ್ಚು ಸಾಂದ್ರವಾದ ದೇಹ. ಅಮೆರಿಕನ್ bulldog ಹೆಚ್ಚು ಅಥ್ಲೆಟಿಕ್ ಮತ್ತು ದೊಡ್ಡದು, ಇತರ ಪ್ರಕಾರಗಳಿಗೆ ಹೋಲಿಸಿದರೆ ಹೆಚ್ಚು ಶಕ್ತಿಯುತ ಮತ್ತು ಚುರುಕುಬುದ್ಧಿಯೆಂದು ಹೆಸರುವಾಸಿಯಾಗಿದೆ. ಹಳೆಯ ಇಂಗ್ಲಿಷ್ bulldog ಸಾಂಪ್ರದಾಯಿಕ ಇಂಗ್ಲಿಷ್ ಬುಲ್ಡಾಗ್ನ ಆರೋಗ್ಯಕರ, ಹೆಚ್ಚು ಸಕ್ರಿಯ ಆವೃತ್ತಿ, ಸಾಮಾನ್ಯ ಆರೋಗ್ಯ ಸಮಸ್ಯೆಗಳನ್ನು ಕಡಿಮೆ ಮಾಡಲು ಬೆಳೆಸಲಾಗುತ್ತದೆ. ಹೆಚ್ಚುವರಿ ಮಾಹಿತಿ. bulldog ಕಡಿಮೆ ಶಕ್ತಿಯ ನಾಯಿಗಳಾಗಿವೆ ಮತ್ತು ಹೆಚ್ಚಿನ ವ್ಯಾಯಾಮದ ಅಗತ್ಯವಿಲ್ಲದ ಕಾರಣ ಅಪಾರ್ಟ್ಮೆಂಟ್ ವಾಸಿಸಲು ಉತ್ತಮವಾಗಿದೆ. bulldog ಬಹಳ ನಿಷ್ಠಾವಂತ, ಪ್ರೀತಿಯಿಂದ ಮತ್ತು bulldog ಉತ್ತಮ ಕುಟುಂಬ ಸಾಕುಪ್ರಾಣಿಗಳಾಗಿ ಮಾಡುತ್ತದೆ. bulldog ಹಿಪ್ ಡಿಸ್ಪ್ಲಾಸಿಯಾ, ಉಸಿರಾಟದ ಸಮಸ್ಯೆಗಳು ಮತ್ತು ಚರ್ಮದ ಸೋಂಕುಗಳಂತಹ ಆರೋಗ್ಯ ಸಮಸ್ಯೆಗಳಿಗೆ ಗುರಿಯಾಗುತ್ತದೆ. ಆದ್ದರಿಂದ ನಿಯಮಿತವಾಗಿ ಪಶುವೈದ್ಯರ ತಪಾಸಣೆ ಮತ್ತು ಅವುಗಳ ತೂಕವನ್ನು ಕಾಪಾಡಿಕೊಳ್ಳುವುದು ಅತ್ಯಗತ್ಯ. bulldog ಆಕರ್ಷಕ ವ್ಯಕ್ತಿತ್ವವನ್ನು ಹೊಂದಿವೆ ಮತ್ತು ಅವು ನಡೆಯುವಾಗ ಅವುಗಳ ವಿಶಿಷ್ಟವಾದ ವಾಡಲ್ಗೆ ಹೆಸರುವಾಸಿಯಾಗಿದೆ. ಜನರು ಪ್ರಸ್ತುತ ಹೆಚ್ಚು ಆಸಕ್ತಿ ಹೊಂದಿರುವ ಟ್ರೆಂಡಿಂಗ್ ನಾಯಿ ವಿಷಯಗಳ ಸಂಕ್ಷಿಪ್ತ ಅವಲೋಕನ ಇಲ್ಲಿದೆ. ತಡೆಗಟ್ಟುವ ಆರೋಗ್ಯ. ನಾಯಿಗಳು ದೀರ್ಘಾವಧಿಯ ಯೋಗಕ್ಷೇಮವನ್ನು ಕಾಪಾಡಿಕೊಳ್ಳಲು ತಡೆಗಟ್ಟುವ ಆರೋಗ್ಯವು ಮುಖ್ಯವಾಗಿದೆ. ಇದು ನಿಯಮಿತವಾಗಿ ಪಶುವೈದ್ಯರ ತಪಾಸಣೆ, ವ್ಯಾಕ್ಸಿನೇಷನ್ಗಳು, ಚಿಗಟಗಳು, ಉಣ್ಣೆ ಮತ್ತು ಹುಳುಗಳಿಗೆ ಪರಾವಲಂಬಿ ನಿಯಂತ್ರಣ ಮತ್ತು ಹಲ್ಲಿನ ಆರೈಕೆ. ತಡೆಗಟ್ಟುವ ಕ್ರಮಗಳು ಸಮಸ್ಯೆಗಳನ್ನು ಮೊದಲೇ ಪತ್ತೆಹಚ್ಚಲು ಮತ್ತು ಹೃದಯಾಘಾತ ಅಥವಾ ಪಾರ್ವೋವೈರಸ್ನಂತಹ ರೋಗಗಳನ್ನು ತಡೆಗಟ್ಟಲು ಸಹಾಯ ಮಾಡುತ್ತದೆ. ಸರಿಯಾದ ಆಹಾರ ಮತ್ತು ವ್ಯಾಯಾಮವು ತೂಕವನ್ನು ನಿರ್ವಹಿಸುವ ಮೂಲಕ ಮತ್ತು ಜಂಟಿ ಮತ್ತು ಹೃದಯರಕ್ತನಾಳದ ಸಮಸ್ಯೆಗಳ ಅಪಾಯವನ್ನು ಕಡಿಮೆ ಮಾಡುವ ಮೂಲಕ ನಾಯಿಗಳನ್ನು ಆರೋಗ್ಯಕರವಾಗಿಡುವಲ್ಲಿ ಪಾತ್ರವನ್ನು ವಹಿಸುತ್ತದೆ. ನಾಯಿ ಪುಷ್ಟೀಕರಣ ಚಟುವಟಿಕೆಗಳು. ನಾಯಿ ಪುಷ್ಟೀಕರಣವು ನಾಯಿಗಳನ್ನು ತೊಡಗಿಸಿಕೊಳ್ಳಲು ಮತ್ತು ಬೇಸರವನ್ನು ತಡೆಯಲು ಮಾನಸಿಕ ಮತ್ತು ದೈಹಿಕ ಪ್ರಚೋದನೆಯನ್ನು ಒದಗಿಸುವುದರ ಮೇಲೆ ಕೇಂದ್ರೀಕರಿಸುತ್ತದೆ. ಒಗಟು ಆಟಿಕೆಗಳು, ಪರಿಮಳ ಆಟಗಳು ಮತ್ತು ಚುರುಕುತನದ ಕೋರ್ಸ್ಗಳಂತಹ ಚಟುವಟಿಕೆಗಳು ನಾಯಿಗಳ ಮೆದುಳಿಗೆ ಸವಾಲು ಹಾಕುತ್ತವೆ ಮತ್ತು ಆತಂಕ ಮತ್ತು ವಿನಾಶಕಾರಿ ನಡವಳಿಕೆಯನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ತರಲು, ಅಡಗಿಸು ಅಥವಾ ವಿಧೇಯತೆಯ ಸವಾಲುಗಳಂತಹ ಸಂವಾದಾತ್ಮಕ ಆಟವು ನಾಯಿಗಳು ಮತ್ತು ನಾಯಿಗಳ ನಡುವಿನ ಬಾಂಧವ್ಯವನ್ನು ಉತ್ತೇಜಿಸುತ್ತದೆ. ತರಬೇತಿ ಮತ್ತು ನಡವಳಿಕೆ.
ಧನಾತ್ಮಕ ಬಲವರ್ಧನೆಯ ಮೂಲಕ ನಾಯಿಗಳಿಗೆ ತರಬೇತಿ ನೀಡುವುದು ಶಿಕ್ಷೆಯನ್ನು ಬಳಸದೆ ಉತ್ತಮ ನಡವಳಿಕೆಯನ್ನು ಪ್ರೋತ್ಸಾಹಿಸುತ್ತದೆ. ಹಿಂಸಿಸಲು ಅಥವಾ ಹೊಗಳಿಕೆಯೊಂದಿಗೆ ಅಪೇಕ್ಷಣೀಯ ಕ್ರಿಯೆಗಳಿಗೆ ಬಹುಮಾನ ನೀಡುವಂತಹ ತಂತ್ರಗಳು ನಾಯಿಗಳು ಮತ್ತು ಮಾಲೀಕರ ನಡುವಿನ ಬಂಧವನ್ನು ಬಲಪಡಿಸುತ್ತವೆ. ಪ್ರತ್ಯೇಕತೆಯ ಆತಂಕ, ಬಾರ್ಕಿಂಗ್ ಮತ್ತು ಬಾರು ಎಳೆಯುವಿಕೆಯಂತಹ ಸಾಮಾನ್ಯ ಸಮಸ್ಯೆಗಳನ್ನು ಸ್ಥಿರವಾದ ತರಬೇತಿ ಮತ್ತು ತಾಳ್ಮೆಯ ಮೂಲಕ ತಗ್ಗಿಸಬಹುದು. ನಾಯಿಯ ಆಹಾರ ಮತ್ತು ಪೋಷಣೆ. ನಾಯಿಯ ಆರೋಗ್ಯಕ್ಕೆ ಸಮತೋಲಿತ ಪೋಷಣೆ ಅತ್ಯಗತ್ಯ. ಮಾಲೀಕರು ಕಚ್ಚಾ ಆಹಾರದಲ್ಲಿ ಹೆಚ್ಚು ಆಸಕ್ತಿ ಹೊಂದಿದ್ದಾರೆ. ಮನೆಯಲ್ಲಿ ತಯಾರಿಸಿದ ಊಟ ಮತ್ತು ಪ್ರೋಟೀನ್ಗಳು, ಕೊಬ್ಬುಗಳು ಮತ್ತು ಕಾರ್ಬೋಹೈಡ್ರೇಟ್ಗಳ ಸರಿಯಾದ ಸಮತೋಲನವನ್ನು ಅರ್ಥಮಾಡಿಕೊಳ್ಳುವುದು. ಹೆಚ್ಚುವರಿಯಾಗಿ, ಒಮೆಗಾ ವ್ಯವಕಲನ 3 ಅಥವಾ ಗ್ಲುಕೋಸಮೈನ್ನಂತಹ ಪೂರಕಗಳು ಜಂಟಿ ಆರೋಗ್ಯ ಮತ್ತು ಹೊಳೆಯುವ ಕೋಟ್ ಅನ್ನು ಉತ್ತೇಜಿಸಲು ಜನಪ್ರಿಯವಾಗಿವೆ. ದತ್ತು ಮತ್ತು ತಳಿಯು ನಿರ್ದಿಷ್ಟ ಆರೈಕೆ. ಪಾರುಗಾಣಿಕಾ ನಾಯಿಗಳನ್ನು ದತ್ತು ಪಡೆಯುವುದು ಹೆಚ್ಚುತ್ತಿದೆ, ಏಕೆಂದರೆ ಅನೇಕ ಜನರು ಶಾಪಿಂಗ್ ಮಾಡುವ ಬದಲು ದತ್ತು ತೆಗೆದುಕೊಳ್ಳಲು ಆಯ್ಕೆ ಮಾಡುತ್ತಾರೆ. ವಿವಿಧ ತಳಿಗಳು ವ್ಯಾಯಾಮದ ವಿಷಯದಲ್ಲಿ ವಿಶಿಷ್ಟ ಅಗತ್ಯಗಳನ್ನು ಹೊಂದಿರುವುದರಿಂದ ತಳಿಯು ನಿರ್ದಿಷ್ಟ ಕಾಳಜಿಯನ್ನು ಅರ್ಥಮಾಡಿಕೊಳ್ಳುವುದು ಬಹಳ ಮುಖ್ಯ. ಆರೋಗ್ಯ ಮತ್ತು ಮನೋಧರ್ಮ. ತಳಿಯ ಅವಶ್ಯಕತೆಗಳ ಬಗ್ಗೆ ದತ್ತುದಾರರಿಗೆ ಶಿಕ್ಷಣ ನೀಡುವುದು ಅವರ ಜೀವನಶೈಲಿಗೆ ಉತ್ತಮ ಫಿಟ್ ಅನ್ನು ಖಚಿತಪಡಿಸಿಕೊಳ್ಳಲು ಸಹಾಯ ಮಾಡುತ್ತದೆ. ನೀವು ನನ್ನ ವಿಡಿಯೋ ವಿಷಯವನ್ನು ಆನಂದಿಸಿದರೆ ದಯವಿಟ್ಟು ಸಬ್ಸ್ಕ್ರೈಬ್, ಲೈಕ್ ಖಚಿತಪಡಿಸಿ ಮತ್ತು ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಮತ್ತು ಕೊನೆಯವರೆಗೂ ಗಮನ ನೀಡಿದ್ದಕ್ಕೆ ನಿಮಗೆ ಧನ್ಯವಾದಗಳು. ಈ ವಿಡಿಯೋವನ್ನು ನಾನು ನಿಮ್ಮ ಪ್ರಾಂಪ್ಟ್ ಪ್ರತಿಕ್ರಿಯೆಯನ್ನು ಪ್ರಶಂಸಿಸುತ್ತೇನೆ.